Chamundi Betta ಹಿಂದೂಗಳ ಆಸ್ತಿಯಲ್ಲ ಎಂಬ ಡಿಕೆಶಿ ಹೇಳಿಕೆಗೆ ಬಿಜೆಪಿಗರು ತಿರುಗಿ ಬಿದ್ದಿದ್ದಾರೆ. ಸಂಸದ ಯದುವೀರ್ ಬಳಿಕ ಮಾಜಿ ಸಂಸದ ಪ್ರತಾಪ್ ಸಿಂಹ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ಡಿಕೆಶಿ ಅವರ ಮೂಗಿನ ಕೆಳಗೆ ಇರುವಂತಹ ಕನಕಪುರದಲ್ಲಿ ಕಪಾಲಿ ಬೆಟ್ಟ ಇದೆ. ಕಪಾಲಿ ಬೆಟ್ಟವನ್ನೇ ಏಸು ಬೆಟ್ಟವಾಗಿ ಮಾಡಿದ್ದಾರೆ. ಒಡ ಹುಟ್ಟಿದವರನ್ನೇ ಬ್ರದರ್ಸ್ ಅಂತ ಕರೆಯೋದು ಕಷ್ಟವಾಗಿರುವ ಕಾಲದಲ್ಲಿ ಅನ್ಯ ಆರಾಧನಾ ಪದ್ಧತಿ ಹೊಂದಿರುವವರನ್ನ ಬ್ರದರ್ಸ್ ಅಂತ ಡಿ ಕೆ ಶಿವಕುಮಾರ್ ಕರೀತಾರೆ. ಇದರಿಂದ ಧರ್ಮದ ಬಗ್ಗೆ ತಿಳುವಳಿಕೆ, ಜ್ಞಾನ ಬೇಕಾಗಿಲ್ಲ. ಡಿ ಕೆ ಶಿವಕುಮಾರ್ ಅವರೇ, ಕಪಾಲಿ ಅಂದ್ರೆ ಶಿವ, ಶಿವನ ಬೆಟ್ಟವನ್ನೇ ಏಸು ಬೆಟ್ಟವನ್ನಾಗಿ ಮಾಡಿದವರು ನೀವು. ದಯವಿಟ್ಟು ಇದರ ಬಗ್ಗೆ ನಮಗೆ ಬೋಧನೆ ಕೊಡೋಕೆ ಬರಬೇಡಿ. ಡಿ ಕೆ ಶಿವಕುಮಾರ್ ಅವರಿಗೆ ಹೇಳೋಕೆ ಬಯಸ್ತೇನೆ, ಬಾನು ಮುಷ್ತಾಕ್ ಅವರನ್ನ ಸಿದ್ದರಾಮಯ್ಯನವರು ಯಾಕಾಗಿ ದಸರಾ ಉದ್ಘಾಟನೆಗೆ ಕರೆದಿದ್ದಾರೆ ಅಂತ ಗೊತ್ತಾ? ನಿಮ್ಮ ಪಕ್ಷ ಕಾಂಗ್ರೆಸ್ಸಿಗೆ ಸಮಾಜವಾದಿ ಹಿನ್ನೆಲೆಯಿಂದ siddaramaiah ಬಂದು ಹೊಕ್ಕಿದ್ದಾರೆ. ಕಾಂಗ್ರೆಸ್ನವರು ಮೂರ್ಖರು, ಅರ್ಥ ಆಗ್ತಿಲ್ಲ, ಅಹಿಂದ ಅಂತ ಬಂದು ಕಾಂಗ್ರೆಸ್ಸಿನೊಳಗೆ ಸೇರಿಕೊಂಡ್ರು. ನಂತರ ಯಾವ ಸುಲ್ತಾನರು ಅಂದ್ರೆ ಮುಸಲ್ಮಾನರು ಬಂದು ಕರೀಲಿಲ್ಲ. ಟಿಪ್ಪು ಜಯಂತಿ ಮಾಡಿದ್ರು ಕೂಡ ಮುಸಲ್ಮಾನರ ಸಾಲಿಡ್ ಆಗಿ ನನ್ನ ಹಿಂದಿರ್ಬೇಕು ಅಂತ ಉದ್ದೇಶವನ್ನ ಅವರದ್ದು ಅಂತ ಎಂದಿದ್ದಾರೆ. ಇನ್ನು ಕಾಂಗ್ರೆಸ್ ಅವರು ಏನಾದ್ರೂ ಮಾಡೋಕೆ ಬಂದ್ರೆ ಮುಸಲ್ಮಾನರು ನನ್ನ ಜೊತೆ ಇದ್ದಾರೆ ಅಂತ ಬ್ಲಾಕ್ ಮೇಲ್ ಮಾಡಬಹುದು, ಹಿಂದುಳಿದವರು ನನ್ನ ಜೊತೆ ಇದ್ದಾರೆ ಅಂದ್ರು, ಅಹಿಂದ ಅಂದ್ರು. ಈಗ ಅವರ ಚೇರನ್ನ ನವೆಂಬರ್ನಲ್ಲಿ ಎಳೆದು ಬೀಳಿಸ್ತಿದ್ದೀರಿ ಅಂತ ಅವರಿಗೂ ಗೊತ್ತು. ಅದಕ್ಕೋಸ್ಕರ ಮುಸಲ್ಮಾನರು ನನ್ನ ಜೊತೆ ಇದ್ದಾರೆ ಅಂತ ಅಬ್ಬರಿಸೋಕೆ ಬಾನು ಮುಷ್ತಾಕ್ ಅವರನ್ನ ಕರೆದಿದ್ದಾರೆ. ಇನ್ನು ಡಿ ಕೆ ಶಿವಕುಮಾರ್ ಅವರೇ, ಇದನ್ನ ಅರ್ಥ ಮಾಡಿಕೊಳ್ಳಿ. ಸಿದ್ದರಾಮಣ್ಣ ನಿಮ್ಮನ್ನ ಕುರ್ಚಿಯಿಂದ ದೂರ ಮಾಡೋಕೆ ಹೀಗೆಲ್ಲ ಮಾಡ್ತಿದ್ದಾರೆ. ಇದನ್ನ ಅರ್ಥ ಮಾಡಿಕೊಳ್ದೆ ಧರ್ಮದ ಬಗ್ಗೆ ಏನೇನೋ ಮಾತನಾಡೋದಕ್ಕೆ ಹೋಗಬೇಡಿ. ಧರ್ಮದ ಬಗ್ಗೆ ನಮ್ಮೆಲ್ಲರಿಗೂ ಅಲ್ಪ ಸ್ವಲ್ಪ ತಿಳುವಳಿಕೆ ಇದೆ, ಅದ್ರ ಬಗ್ಗೆ ನಮಗೆ ಜ್ಞಾನ ಕೊಡೋದಕ್ಕೆ ಹೋಗಬೇಡಿ. ಇನ್ನು ಸಿದ್ದರಾಮಯ್ಯನವರು ನಮಗೆ ಚೇರ್ ಬಿಟ್ಟು ಕೊಟ್ಟಬಾರ್ದು ಅನ್ನೋದಕ್ಕೆ ಕಾರಣ ಇವೆಲ್ಲ ನಾಟಕ ಮಾಡ್ತಾ ಇದ್ದಾರೆ. ಯಾವ ಮುಸಲ್ಮಾನರು ಬಂದು ಬಾನು ಮುಷ್ತಾಕ್ ಅವರನ್ನ ಬಂದು ದಸರಾ ಉದ್ಘಾಟನೆಗೆ ಕರೀರಿ ಅಂತ ಹೇಳಿಲ್ಲ. ಯಾಕಂದ್ರೆ ಅವರು ಅಲ್ಲಾಹು ಬಿಟ್ರೆ ಬೇರೆಯವರನ್ನ ಪೂಜೆ ಸ್ತುತಿ ಮಾಡಂಗಿಲ್ಲ. ಅಲ್ಲಿ ವಿಗ್ರಹ ಆರಾಧನೆ ನಿಷಿದ್ಧವಾಗಿದೆ. ಮುಸಲ್ಮಾನರ ಓಟ್ ಮೇಲಷ್ಟೇ siddaramaiah ಕಣ್ಣಿಟ್ಟಿದ್ದಾರೆ. ಮುಸಲ್ಮಾನರಿಗೂ ಇದು ಅರ್ಥ ಆಗ್ತಾ ಇಲ್ಲ, ನಿಮಗೂ ಅರ್ಥ ಆಗ್ತಾ ಇಲ್ಲ ಅಂತ ಡಿಕೆಶಿ ಬಗ್ಗೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ವ್ಯಂಗ್ಯವಾಡಿದ್ದಾರೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.